ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಎಲಿಜಿಬಿಲಿಟಿ ಇದೆ. ನನಗಿಂತ ಹಿಂದೆ ಬಂದಿರತಕ್ಕಂಥ ಎರಡೆರಡು ಮೂರು ಮೂರು ಸಲ ಆಗಲೇ ಮಂತ್ರಿಗಳಾಗ್ಬಿಟ್ರು. ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ ನಂಜುಂಡಪ್ಪ ಅನುಷ್ಠಾನ ಇದ್ರ ಪ್ರಕಾರ ಇದು ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ. ಚಿತ್ರದುರ್ಗ ಜಿಲ್ಲೆ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಬೇರೆ ಬೇರೆ ಕೊಟ್ಟಿದ್ದಾರೆ. ಬಟ್ ಸೀನಿಯಾರಿಟಿ ಕೌಂಟ್ ಮಾಡಿದರೆ ಮತ್ತು 7 ಸಾರಿ ಗೆದ್ದಿರ್ತಕ್ಕಂಥ ನನಗೆ ಪ್ರತಿಯೊಂದು ಕಡೆ ದುಡಿಸ್ಕೊಂಡಿದ್ದಾರೆ ಅವರು. ಇಲ್ಲಿನೂ ಮಾಡಿದ್ವಿ, ಬಳ್ಳಾರಿಯಲ್ಲಿ ಹೋಗಿ ಪರಿಸ್ಥಿತಿಯಲ್ಲಿ ಬೈ ಎಲೆಕ್ಷನಲ್ಲಿ ನಿಂತಿದ್ದೀನಿ, ಮತ್ತೆ ವಾಪಸ್ ಬಂದಿದ್ದೀನಿ, ಮತ್ತು ಜನ ಆಶೀರ್ವಾದ ಮಾಡಿ ಮತ್ತೆ MLA ಮಾಡಿದ್ದಾರೆ. ಮತ್ತು ಇವೆಲ್ಲ ಅವ್ರ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ಬೇಕು ಅದನ್ನು. ಅದು ಬಿಟ್ಬಿಟ್ಟು ಈಗ ಹಿಂದೆ ಇತ್ತು, ಒಂದು ಸಾರಿ ಎರಡು ಸಾರಿ ಗೆದ್ದರೆ ಸೀನಿಯಾರಿಟಿ, ಮೂರನೇ ಸಾರಿ ಗೆದ್ದರೆ ಅವ್ರು ಮಾಡಲೇಬೇಕು ಅನ್ನೋದು. ಆ ಪದ್ಧತಿಗಳಿಗೆಲ್ಲ ವ್ಯಾನಿಷ್ ಆಗಿ ಹೋಗ್ತದೆ. ಅದನ್ನೇ ಈಗ ಮನಗಂಡು ಅವರು ವರಿಷ್ಠರು ತೀರ್ಮಾನ ತಗೊಂಡು ಒಂದು ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚಿನ ಕೆಲಸಗಳು ಕೂಡ ನಾವು ಮಾಡ್ಬೋದು ಈ ಕ್ಷೇತ್ರದಲ್ಲಿ. ನಮಗಿರ್ತಕ್ಕಂಥ ಬುದ್ಧಿವಂತಿಗಳು, ನನ್ನ ಅನುಭವ ಕೂಡ ಇದರಲ್ಲಿ ನಾನು ಹಂಚ್ಕೋಬೋದು. ಹಂಚ್ಕೊಂಡು ಹೆಚ್ಚಿನ ಕೆಲಸ ಕೂಡ ಈ ಭಾಗದಲ್ಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಅವ್ರನ್ನ ಮತ್ತು ಜನಗಳ ಅಭಿಪ್ರಾಯ ಕೂಡ ಹಾಗೇ ಇರುತ್ತೆ. 190 ಭಾಗ ಜನ MLA ಆಗಿ ನೋಡಿದ್ದಾಯ್ತು ಯಪ್ಪನ, ಒಂದು ಸ್ವಲ್ಪ ಮಂತ್ರಿಯಾಗಿ ನೋಡೋಣ ಅಂತ ಕಾದಿದ್ದಾರೆ ಜನ, ಇಷ್ಟಪಟ್ಟಿದ್ದಾರೆ. ಮತ್ತು ಅವ್ರಿಗೆ ಜನಕ್ಕೆ ಅನುಗುಣವಾಗಿ ಅವರು ಮಾಡಲೇಬೇಕು. ಇನ್ನು ರಿಷಪಲ್ಲಿ ಈ ಸಂದರ್ಭದಲ್ಲಿ ಏನೋ ಮಾಡ್ತೀವಿ ಅಂತ ಎಲ್ಲ ಸ್ಲೋಗನ್ಗಳು ಹೇಳ್ತಾ ಇದ್ದಾರೆ. ಮತ್ತು ಅದು ಕೊಟ್ಟರೆ ಮತ್ತೆ ಮುಂದುವರೆದು ಮಾಡ್ಕೊಂಡು ಹೋಗ್ತೀನಿ.
ಮುಂಬರುವ
ನನಗೂ ಎಲ್ಲ ಹೈಕಮಾಂಡ್ನವ್ರಿಗೆ ನಾನು ಹೆಚ್ಚಿನ ಪರಿಚಯನೇ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನನ್ನ ಸ್ವಭಾವ ಗೊತ್ತು, ನನ್ನ ಬುದ್ಧಿವಂತಿಕೆ ಗೊತ್ತು, ಜನಗಳ ಹತ್ರ ಇರ್ತಕ್ಕಂಥ ನಾನು ಯಾವ ರೀತಿ ಅವ್ರ ಹತ್ರ ಇದ್ಕೊಂಡು ಹೋಗ್ತಾ ಇದ್ದೀನಿ ಎಂಬುದು ಗೊತ್ತು. ಇವೆಲ್ಲ ಹಿನ್ನೆಲೆಯಲ್ಲಿ ನಮಗೆ ಎಲಿಜಿಬಿಲಿಟಿ ಇದೆ ನಮಗೆ, ಹೌದಲ್ಲ? ಮತ್ತು ನಮಗೆ ಎಬಿಲಿಟಿ ಇದೆ, ಮಾಡ್ತಕ್ಕಂಥ ಶಕ್ತಿ ಕೂಡ ಭಗವಂತ ಕೊಟ್ಟಿದ್ದಾರೆ. ಅದನ್ನು ತಿಳ್ಕೊಂಡು ಅವ್ರು ಮಾಡಿದರೆ ಒಳ್ಳೆಯದು, ಸರ್ಕಾರಕ್ಕೂ ಒಳ್ಳೆಯದು, ಮುಂದೆ ಅವ್ರ ಪಾರ್ಟಿಗೂ ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.